هر کلام په نوو تم ಸಾಹಿತ್ಯ ಕೃಷಿಗೆ ಪ್ರತಿಷ್ಠಿತ ಬೂಕರ್ ಪ್ರಶಸ್ತಿಯನ್ನ ಪಡೆದಿರುವಂತಹ ಬಾನು ಮುಷ್ತಾಕ್ ಅವರಿಗೆ ಇನ್ನೊಂದ್ಸಾರಿ ಅಭಿನಂದನೆಗಳು ನೀವು ಈ ಒಂದು ಪ್ರತಿಷ್ಠಿತ ಪ್ರಶಸ್ತಿಯನ್ನ ಪುರಸ್ಕಾರವನ್ನ ಪಡೆದಿರುವಂತಹ ಮೊದಲ ಕನ್ನಡತಿಯಾಗಿದ್ದೀರಿ ಖಂಡಿತ ನಮಗೆ ಬಹಳಷ್ಟು ಇದ್ರ ಬಗ್ಗೆ ಹೆಮ್ಮೆ ಇದೆ ನಿಮ್ಮನ್ನ ರಾಜ್ಯ ಸರ್ಕಾರ ನಾಡ ಹಬ್ಬವಾಗಿರುವಂತಹ ದಸರಾಕ್ಕೆ ದಸರಾದ ಉದ್ಘಾಟನೆಗೆ ಇನ್ವೈಟ್ ಮಾಡಿದೆ ನೀವು ಕೂಡ ಒಪ್ಕೊಂಡಿದ್ದೀರಿ ನೀವು ಮುಸಲ್ಮಾನರು ಅನ್ನೋ ಕಾರಣಕ್ಕೆ ಖಂಡಿತ ನಾನು ಅಪಸ್ವರ ಎತ್ತುತ್ತಾ ಇಲ್ಲ ನಿಮ್ಮ ಸಾಧನೆ ಬಗ್ಗೆ ನಮಗೂ ಗೌರವ ಇದೆ ಸಾಹಿತ್ಯದಲ್ಲಿ ನಿಮ್ಮದೇ ಆದಂತ ಅಲ್ಪ ಸ್ವಲ್ಪ ಕೃಷಿಯನ್ನು ಮಾಡಿದಿರಿ ಭೂಕರ ಪ್ರಶಸ್ತಿನೂ ಕೂಡ ನಿಮಗೆ ಬಂದಿದೆ ಅದರ ಬಗ್ಗೆ ಇಡೀ ರಾಜ್ಯದ ಜನತೆಗೆ ಭಾರತೀಯರ ಎಲ್ಲರಿಗೂ ಕೂಡ ಹೆಮ್ಮೆ ಗೌರವ ಪ್ರೀತಿ ಎಲ್ಲ ಇದೆ ಆದ್ರೆ ಇದು ಈ ದಸರಾ ಅನ್ನುವ ನಾಡ ಹಬ್ಬ ಇದು ಜಾತ್ಯತೀತತೆಯ ಪ್ರತೀಕ ಅಲ್ಲ ಇದು ಇದೊಂದು ಧಾರ್ಮಿಕ ಆಚರಣೆ ಬಾನು ಮುಷ್ತಾಕ್ ಅವರ ವೈಯಕ್ತಿಕ ಧರ್ಮದ ಬಗ್ಗೆ ಅವರ ನಂಬಿಕೆಗಳ ಬಗ್ಗೆ ನಮಗೆ ಯಾವುದೇ ತಕರಾರ ಇಲ್ಲ ಅದು ನಿಮ್ಮ ವೈಯಕ್ತಿಕ ವಿಚಾರ ಅದರ ಬಗ್ಗೆ ನಾವು ಕೂಡ ಗೌರವವನ್ನು ಇಟ್ಕೊಂಡಿದೀವಿ ಆದ್ರೆ ದಸರಾ ಅನ್ನೋದು ಮಾತ್ರ ಸಂಪೂರ್ಣವಾಗಿ ಹಂಡ್ರೆಡ್ ಪರ್ಸೆಂಟ್ ಇದು ಧಾರ್ಮಿಕತೆಯ ಪ್ರತೀಕ ಇದು ಇದು ನಮ್ಮ ಹಬ್ಬ ಇದು ಇದನ್ನ ನೀವು ದಸರಾ ಅಂತ ಕರಿತೀರೋ ನವರಾತ್ರಿ ಉತ್ಸವ ಅಂತ ಕರಿತೀರ ನೀವು ಅಥವಾ ದುರ್ಗಾ ಪೂಜೆ ಅಂತ ಕರಿತಿರೋ ಏನಾರು ಕರ್ಕೊಂಡು ಆದ್ರೆ ಇದು ಧಾರ್ಮಿಕ ಹಬ್ಬ ಧಾರ್ಮಿಕ ಆಚರಣೆ ಕೇಳಿ ಕೇಳಿ ನಮ್ಮ ಮೈಸೂರಿನ ಯದುವಂಶ ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಶ್ರೀರಂಗಪಟ್ಟಣದಲ್ಲಿ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿ ಆ ಪರಂಪರೆಯನ್ನು ಮುಂದುವರಿಸಿಕೊಂಡು ಬಂದಿದೆ ಇವತ್ತು ಕೂಡ ಅರಮನೆಯಲ್ಲಿ ಶಾಸ್ತ್ರೋಕ್ತವಾಗಿ ಎಲ್ಲ ವಿಧಿವಿಧಾನಗಳು ನಡೆಯುತ್ತೆ ಇವತ್ತು ಡೆಮೊಕ್ರೆಟಿಕ್ ಸೆಟ್ ಅಪ್ ಬಂದಿರೋದ್ರಿಂದ ಈ ಸಾರ್ವಜನಿಕ ಆಚರಣೆಯನ್ನ ಸರ್ಕಾರ ತನ್ನ ಸುಪರ್ದಿಗೆ ತೆಗೆದುಕೊಂಡಿದೆ ಹೊರತು ಇದು ಸೆಕ್ಯುಲರಿಸಂ ಪ್ರತೀಕವಲ್ಲ ಇದು ಇದು ಧಾರ್ಮಿಕ ಆಚರಣೆ ತಾಯಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಅಲ್ಲಿ ಪುಷ್ಪಾರ್ಚನೆಯನ್ನು ಮಾಡಿ ಅಲ್ಲಿ ಪೂಜೆಯನ್ನು ಮಾಡಿ ಆರತಿಯನ್ನ ಮಾಡಿ ವಿದ್ಯುಕ್ತವಾಗಿ ದಸರಾ ಆಚರಣೆ ಪ್ರಾರಂಭವಾಗುತ್ತೆ ಬಾನು ಮುಷ್ತಾಕ್ ಅವರಿಗೆ ತಾಯಿ ಚಾಮುಂಡಿ ಮೇಲೆ ನಂಬಿಕೆ ಇದೆಯಾ ನಮ್ಮ ಆಚರಣೆಗಳನ್ನು ಅವ್ರು ಪಾಲಿಸ್ತಾ ಬಂದಿದಾರ ಈ ಒಂದು ದಸರಾ ಆಚರಣೆಗೆ ಅವರನ್ನ ನೀವು ಉದ್ಘಾಟನೆಗೆ ಕರೆಯೋದಾದ್ರೆ ಅವರು ಇಲ್ಲಿವರೆಗೂ ಕೂಡ ತಾಯಿ ಚಾಮುಂಡಿಯ ತಾನು ಭಕ್ತಿಯಾಗಿದ್ದೀನಿ ಅನ್ನೋದನ್ನ ಇಲ್ಲಾದ್ರೂ ತೋರ್ಸಡಿಸಿಕೊಂಡಿದರಾ ಹಾಗಾದ್ರೆ ಯಾಕಾಗಿ ಕರಿತಾ ಇದೀರಿ ಇದು ಮೈಸೂರು ಮಹಾರಾಜರು ಪ್ರಾರಂಭ ಮಾಡಿರುವಂತಹ ಅಥವಾ ವಿಜಯನಗರ ಸಾಮ್ರಾಜ್ಯದ ಪತನ ನಂತರ ಮುಂದುವರಿಸಿಕೊಂಡು ಬಂದಿರುವಂತಹ ಒಂದು ಆಚರಣೆ ಆಗಿದೆ ಅಧಿದೇವತೆ ತಾಯಿ ಚಾಮುಂಡೇಶ್ವರಿ ಈ ಭಕ್ತಿ ಭಾವದಿಂದ ಮಾಡುವಂತಹ ಆಚರಣೆ ಇದು ಇದೇನು ಹೋಗ್ಬಿಟ್ಟು ಸರ್ಕಾರಿ ಕಾರ್ಯಕ್ರಮಗಳು ಅಥವಾ ಪೊಲಿಟಿಷಿಯನ್ಸ್ ಜಾತ್ರೆ ತರ ಹೋಗಿ ಟೇಪ್ ಮುಟ್ಟು ಮಾಡುವಂತಹ ಕಾರ್ಯಕ್ರಮ ಅಲ್ಲ ಇದು ತಾಯಿ ಚಾಮುಂಡಿ ಮೇಲೆ ಅಚಲವಾದಂತಹ ನಂಬಿಕೆ ವಿಶ್ವಾಸವನ್ನ ಪ್ರಕಟ ಮಾಡುವಂತಹ ನಮ್ಮ ಭಕ್ತಿ ಭಾವವನ್ನ ತೋರ್ಪಡಿಸುವಂತಹ ಒಂದು ಆಚರಣೆ ಇದಕ್ಕೆ ಬಾನು ಅವರು ಸೂಕ್ತವಾದ ವ್ಯಕ್ತಿ ಆಗ್ತಾರ ಅದು ಪ್ರಶ್ನೆ ಆಗಿದೆ ಬಾನು ಮುಷ್ತಾಕ್ ಅವರಿಗೆ ಮುಂದಿನ ಸಾಹಿತ್ಯ ಸಮ್ಮೇಳನ ಏನಿದೆ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಯಾವತ್ತು ನಡೆಯುತ್ತೆ ಅಲ್ಲಿ ಕರೆದು ಅವ್ರನ್ನ ಚೇರ್ಮನ್ ಮಾಡಿ ಅದಕ್ಕೆ ಅಧ್ಯಕ್ಷರನ್ನಾಗಿ ಮಾಡಿ ಅಪಾರವಾದಂತಹ ಗೌರವನ ಕೊಡಿ ಅದಕ್ಕೆ ಸೂಕ್ತ ವ್ಯಕ್ತಿ ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ಅವರು ಭೂಕರ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ ಆದರೆ ಧಾರ್ಮಿಕ ಆಚರಣೆಗೂ ಭಾನು ಮುಷ್ತಾಕ್ ಅವರನ್ನ ಕರೆಯೋದಕ್ಕೂ ಏನ್ ಸಂಬಂಧ ಇದೆ ಸಿದ್ದರಾಮಯ್ಯ ಅವರೇ ಮಹಾರಾಜರು ಪ್ರಾರಂಭ ಮಾಡಿದಂತಹ ಪರಂಪರೆ ಬಗ್ಗೆ ಅವ್ರು ಕಟ್ಟಿದ ವಿಶ್ವವಿದ್ಯಾಲಯದಲ್ಲೇ ಓದ್ದಂಥ ಅವ್ರು ಕಟ್ಟಿದಂಥ ಕನ್ನಂಬಾಡಿಲ್ ಕಟ್ಟೆ ನೀರು ಕುಡ್ದಂಥ ನಿಮಗೆಂತೂ ಕೃತಜ್ಞತೆ ಭಾವನೆ ಇಲ್ಲ ಆದ್ರೆ ಅವ್ರ ಯಾವ ಪರಂಪರೆ ಕೊಡಲ್ಲ ಆ ಪರಂಪರೆ ಯಾಕೆ ಸರ್ ಹೊಡೆಯಕ್ಕೆ ಹೋಗ್ತಿದ್ರಿ ಹಿಂದೆ ಬರಗೂ ರಾಮಚಂದ್ರ ಪೌರ ನೀವು ಮೊದಲನೇ ಸಾರಿ ಮುಖ್ಯಮಂತ್ರಿ ಆದಾಗ ಕರೆದಿದ್ರಿ ಆ ವಯ್ಯ ಇಲ್ಲಿ ಬಂದು ನಾನು ದೇವಸ್ಥಾನದ ಒಳಗಡೆ ಹೋಗಲ್ಲ ನಾನ್ ದೀಪ ಹಚ್ಚಲ್ಲ ಅಂತಂದ್ರು ಯಾಕಪ್ಪ ಬಂದ್ರೆ ಇಲ್ಲಿಗೆ ಇಂತವರು ನೀವ್ ಯಾಕೆ ಕರಿತೀರಿ ಸಿದ್ದರಾಮಯ್ಯ ಸಾಹೇಬ್ರೆ ಈ ತರ ನಮ್ಮ ಹಿಂದೂ ಆಚರಣೆಗಳು ಹಿಂದೂ ನಂಬಿಕೆಗಳ ವಿರೋಧಿಗಳನ್ನ ಯಾಕೆ ಕರಿತೀರಿ ನೀವು ಸದಾ ಹಿಂದೂ ಧರ್ಮದ ಆಚರಣೆಗಳ ಬಗ್ಗೆ ಹಿಂದೂ ಸಂಸ್ಕೃತಿ ಬಗ್ಗೆ ತುಚ್ಛವಾಗಿ ಮಾತಾಡ್ತಿದ್ದಂತ ಗಿರೀಶ್ ಕಾರ್ನಾಡಿನ ನೀವು ಕರೆದ್ರಿ ನೀವು ಇವಾಗ ಬಾನು ಮುಸ್ತಾಕ್ ಅವ್ರನ್ನ ಕರಿತ ಇದ್ರಿ ಅದ್ರ ಜೊತೆಗೆ ಮಹಿಷಾ ಅಂತ ಹೇಳಿ ಅನಿಷ್ಟವನ ಹುಟ್ಟು ಹಾಕಿದಂತ ಹಿನ್ನೆಲೆ ನಿಮಗೆ ಇರುವಂತದ್ದು ಆ ಪರಂಪರೆನ ಹುಟ್ಟು ಹಾಕಿದವರು ನೀವು ಅಂದ್ರೆ ಮಹಾರಾಜರ ಮೇಲೆ ಏನ್ ಬಹಳ ದ್ವೇಷ ಇದೆಯಲ್ಲ ಅದನ್ನ ಈ ರೀತಿ ಎಲ್ಲ ಬರ್ತಾ ಅವ್ರ ಪರಂಪರೆಲ್ಲ ಹೊಡಿಬೇಕು ಅಂತ ಹೊರಟಿದ್ರೆ ಸಿದ್ದರಾಮಯ್ಯ ಯಾಕಾಗಿ ಸರ್ ಇದನ್ನ ಮಾಡ್ತೀರಿ ನಮ್ ಸರ್ಕಾರನು ನೀವು ಬರೋದಕ್ಕಿಂತ ಮೊದ್ಲಿತ್ತು ನಾವು ಕೋವಿಡ್ ಸಂದರ್ಭದಲ್ಲಿ ಜನರ ಸೇವೆಯನ್ನು ಮಾಡಿದಂತ ಡಾಕ್ಟರ್ ಮಂಜುನಾಥ್ ಅವರನ್ನ ಕರೆದು ನಾವು ಇಡೀ ಮೈಸೂರನ್ನು ಕೂಡ ಒಳ್ಳೆ ವ್ಯಕ್ತಿನ ಕರೆದಿದ್ರಿ ಅಂತ ಹೇಳಿಬಿಟ್ಟು ಹೆಮ್ಮೆಯಿಂದ ಅದನ್ನ ನೋಡ್ತು ಎಸ್ ಎಂ ಕೃಷ್ಣ ಅವ್ರನ್ನ ಕರೆದು ಮೈಸೂರಿನಲ್ಲಿ ರಿಂಗ್ ರೋಡ್ ಮಾಡಿದವರು ಯಾರು ಮೈಸೂರಿ ಫಸ್ಟ್ ಬೆಂಗಳೂರಿಂದ ಮೈಸೂರಿಗೆ ಫೋರ್ ಲೈನ್ ಹೈವೇ ಅವರು ಇಲ್ಲಿ ಇನ್ಫೋಸಿಸ್ ಬರ್ಲಿಕ್ಕೆ ಅವರು ಅಷ್ಟು ದೊಡ್ಡ ಕಾಂಟ್ರಿಬ್ಯೂಷನ್ ಕೊಟ್ಟಿರುವಂತಹ ವ್ಯಕ್ತಿ ಹಾಗೂ ಇಡೀ ರಾಜ್ಯನ ಅವರ ಬಗ್ಗೆ ಹೆಮ್ಮೆಯಿಂದ ನೋಡುತ್ತೆ ಇವತ್ತು ರಾಜ್ಯದ ಆದಾಯ ಎಷ್ಟೆಲ್ಲ ಬಂದಿದ್ರೆ ಐಟಿ ಸೆಕ್ಟರ್ ಟ್ಯಾಕ್ಸ್ ಹಾಲಿಡೇ ಕೊಟ್ಟು ರೆವಿನ್ಯೂ ಜಾಸ್ತಿ ಮಾಡಿದ್ರೆ ಎಸ್ ಎಂ ಕೃಷ್ಣ ಸಾಹೇಬ್ರು ಅಂತವ್ರನ್ನ ಕರೆದಾಗ ಜನ ಖುಷಿ ಪಟ್ಟರು ಇನ್ನ ಎಸ್ ಎಲ್ ಭೈರಪ್ಪನವ್ರನ್ನ ಕರೆದ್ರು ಅವರು ಸಾಹಿತ್ಯ ಕ್ಷೇತ್ರದ ದಿಗ್ಗಜ ನೀವು ಈ ಬಾನು ಮುಷ್ತಾಕ್ ಕಂಪೇರ್ ಆಗಲ್ಲ ಅವರು ಸರಸ್ವತಿ ಪುತ್ರ ಅವರು ಅವ್ರಿಗೆ ಸರಸ್ವತಿ ಸಮ್ಮಾನ್ ಕೂಡ ಬಂದಿರೋದು ಮಾತ್ರ ಅಲ್ಲ ಅಪಾರ ಸಂಖ್ಯೆಯ ಓದಗರೋ ಮೈಸೂರಿನಲ್ಲಿ ಬಂದು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಇದ್ದು ಮೈಸೂರಿನ ನೆಲೆ ಇದ್ದು ಅವರು ಈ ಊರಿಗೆ ಒಳ್ಳೆದನ್ನ ಮಾಡಿದಂತವರು ಸಾಹಿತ್ಯ ಕ್ಷೇತ್ರಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿರುವಂತ ವ್ಯಕ್ತಿಯನ್ನ ನಾವು ಧರ್ಮದಲ್ಲಿ ನಂಬಿಕೆ ಇಟ್ಕೊಂಡಿರೋ ವ್ಯಕ್ತಿಯನ್ನು ನಾವು ಕರೆದಿದ್ದು ತದನಂತರ ಬುಡಕಟ್ಟು ಜನಾಂಗಕ್ಕೆ ಸೇರಿದಂತ ದ್ರೌಪದಿ ಮುರ್ಮು ಅವರನ್ನ ನಾವು ಕರೆಸಿದ್ವಿ ನೀವು ಯಾವ ಪರಂಪರೆ ಯಾಕೆ ಕೊಡ್ತಿದಿರಿ ಸರ್ ಇದು ನಿಮ್ಮ ಸೆಕೆಂಡ್ ಕಾರ್ಯಕ್ರಮ ಅಲ್ಲ ಇದು ಧಾರ್ಮಿಕ ಆಚರಣೆ ಭಾನು ಮುಷ್ಟಾಕ್ ಅವರ ಬಗ್ಗೆ ನಮ್ಗೆ ಯಾವುದೇ ಅಪದ್ಧದ ಭಾವನೆಗಳಿಲ್ಲ ಅವ್ರ ಬಗ್ಗೆ ಹೆಮ್ಮೆ ಇದೆ ಆದ್ರೆ ದಸರಾದಂತಹ ತಾಯಿ ಚಾಮುಂಡಿಯನ್ನ ಆರಾಧನೆ ಮಾಡುವಂತಹ ಆಚರಣೆಯ ಉದ್ಘಾಟನೆಗೆ ಕರೆಯುವಂತ ಸೂಕ್ತನ ದಯವಿಟ್ಟು ಮರುಚಿಂತನೆಯನ್ನ ಮಾಡಿ ಹಿಂದೂಗಳು ಉದ್ಘಾಟನೆ ಮಾಡಬೇಕು ನಿಮ್ಮ ಉದ್ದೇಶನ ಇದು ಹಿಂದೂ ಆಚರಣೆನಾ ಅಥವಾ ಇದು ಸೆಕ್ಯುಲರ್ ಆಚರಣೆನ ದಯವಿಟ್ಟು ಹೇಳಿ ಇದು ಹಿಂದೂ ಆಚರಣೆ ಆದ್ಮೇಲೆ ಹಿಂದೂ ಧರ್ಮದಲ್ಲಿ ನಂಬಿಕೆ ಇರಬೇಕು ಈ ಆಚರಣೆಯಲ್ಲಿ ನಂಬಿಕೆ ಇರಬೇಕು ಈಗ ಬಾನು ಮುಸ್ತಾಕ್ ಅವರು ಅವರು ಮುಸಲ್ಮಾನ ಧರ್ಮಕ್ಕೆ ಸೇರಿದಂತವ್ರು ಅಲ್ಲಾಹುನ ಬಿಟ್ಟರೆ ಬೇರೆ ಯಾರು ಕೂಡ ಪೂಜೆಗೆ ಭಾಜನರಲ್ಲ ಅಂತ ಅವ್ರ ಧರ್ಮ ಹೇಳುತ್ತೆ ಈಗ ಅವ್ರ ತಾಯಿ ಚಾಮುಂಡಿಯ ಪೂಜೆಯನ್ನು ಇಲ್ಲಿ ಮಾಡ್ತಂದ್ರೆ ಅವ್ರ ಧರ್ಮಕ್ಕೆ ವಿರುದ್ಧ ಆಗಲ್ವಾ ಅದನ್ನ ಮಾಡ್ತಾರಂತ ಕೇಳಿ ಅವ್ರ ತಾಯಿ ಚಾಮುಂಡಿಯಲ್ಲಿ ನನಗೆ ವಿಶ್ವಾಸ ಇದೆ ನಾನು ನಂಬುತ್ತೀನಿ ಅಂತ ಅವ್ರು ಹೇಳ್ಬಿಡ್ಲಿ ನಮ್ಗೇನು ತಕರಾರ ಇಲ್ಲ ಈಗ ಅವಾರ್ಡ್ ಬಂದಿದೆ ನ್ಯಾಷನಲ್ ಅವಾರ್ಡ್ ಇಂಟರ್ನ್ಯಾಷನಲ್ ಈ ಈ ಸಾರಿ ಸಿನಿಮಾ ಕ್ಷೇತ್ರದಲ್ಲಿ ಕಾಂತಾರದಂಥ ಒಂದು ಅದ್ಭುತ ಮೂವಿಯನ್ನು ಮಾಡಿದಂತಹ ರಿಷಬ್ ಶೆಟ್ಟರಿಗೆ ನ್ಯಾಷನಲ್ ಅವಾರ್ಡ್ ಬಂದಿದೆ ಬೆಸ್ಟ್ ಆಕ್ಟರ್ ಅಂತ ಅವಾರ್ಡ್ ಬಂದಿದೆ ಕರಿತೀರಾ ಸಾಹಿತ್ಯ ಕ್ಷೇತ್ರದಲ್ಲಿ ಭೂಕರ ಅವಾರ್ಡ್ ಇವರಿಗೆ ಬಂದಿದೆ ಅದಕ್ಕೂ ಈ ದಸರಾ ಸಂಬಂಧಪಟ್ಟಂಗೆ ಸಂಬಂಧ ಏನಿದೆ ಯಾವ್ದೋ ಕ್ಷೇತ್ರದಲ್ಲಿ ಅದೊಂದು ಪ್ರಶಸ್ತಿ ಬರುತ್ತೆ ಪ್ರಶಸ್ತಿ ಬಂದವರನ್ನೆಲ್ಲ ನೀವು ಈ ಧಾರ್ಮಿಕ ಆಚರಣೆಯ ಉದ್ಘಾಟನೆಗೆ ಕರಿತೀರಾ ಹಂಗ ನೋಡಿರ ಹಿಂದೂ ಧರ್ಮದ ನಂಬಿಕೆಗಳಿಗೆ ಪೂರಕವಾದಂತ ಸಿನಿಮಾವನ್ನ ಕೊಟ್ಟಂತವ್ರು ರಿಷಬ್ ಶೆಟ್ಟಿ ಅವರೇ ಆಕ್ಟರ್ ಅವರೇ ಡೈರೆಕ್ಟರ್ ಅವರಿಗೆ ಬೆಸ್ಟ್ ಆಕ್ಟರ್ ಅವಾರ್ಡ್ ಬಂದಿದೆ ಕರೀರಿ ಹಂಗಾದ್ರೆ ಅವರನ್ನ ಅವರ ಧರ್ಮಕ್ಕೆ ಪೂರಕವಾದಂತಹ ಸಿನಿಮಾವನ್ನ ಮಾಡಿದ್ದಾರೆ ಅವ್ರನ್ನೇ ಹಾಗಾದ್ರೆ